Hi, welcome to my channel Thread and Needle. So ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಕೋನ್ ಥ್ರೆಡ್ ಅಂತ ಹೇಳ್ತೀವಿ. ಸೊ ಈ ಥ್ರೆಡ್ ಯೂಸ್ ಮಾಡಿಕೊಂಡು ನಾನು ಕ್ರೋಶೆ ವರ್ಕ್ ಮಾಡ್ತಾಯಿದ್ದೀನಿ. ಡಿಸೈನ್ ಹೇಗಿರುತ್ತೆ ಅಂದರೆ crochet with simple crochet with baby ಕುಚ್ ಮಾಡ್ತಾಯಿದ್ದೀನಿ. ಸೀರೆಗೆ ಹೇಗೆ ಶುರು ಮಾಡೋದು ಫಸ್ಟು ಅಂದರೆ, ಸೊ ತ್ರೀ ಚೈನ್ ಹಾಕ್ಕೊಳ್ಳಿ. ಫಸ್ಟು ಶುರು ಮಾಡೋದು ಹೇಗೆ ಅಂದರೆ ತ್ರೀ ಚೈನ್ ಹಾಕ್ಕೊಂಡು ಡೈರೆಕ್ಟಾಗಿ ಡಬಲ್ ಕ್ರೋಶೆನ ಮಾಡಬೇಕಾಗುತ್ತೆ. ಸೊ ಡಬಲ್ ಕ್ರೋಶೆ ಆಲ್ರೆಡಿ ಗೊತ್ತಿದೆ ಅಂದ್ಕೊತೀನಿ, ಸುಮಾರು ವೀಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಇದು ತುಂಬ ಸಿಂಪಲ್ಲಾಗಿದೆ. ನಾರ್ಮಲ್ ಬೇಬಿ ಕುಚ್ಚು ಕಟ್ಟಿ ಕಟ್ಟಿ ಬೋರಾಗಿದ್ದರೆ ಸೊ ಇದೊಂದು ರೀತಿ ಟ್ರೈ ಮಾಡಿ ಕ್ರೋಶೆ ವಿತ್ ಸಿಂಪಲ್ ಬೇಬಿ ಕುಚ್ಚು. ಸೊ ಈ ಥರನೂ ಚೆನ್ನಾಗಿ ಕಾಣಿಸುತ್ತೆ. ಡಬಲ್ ಕ್ರೋಶೆ ಮಾಡ್ಕೊಳ್ಳಿ. ಡಬಲ್ ಕ್ರೋಶೆ ತುಂಬ ಲೆಂತಿಯಾಗಿ ಮಾಡಬೇಡಿ, ಸ್ವಲ್ಪ ಶಾರ್ಟ್ ಇರಲಿ. ಸೊ ಡಿಸೈನ್ ಈ ಡಿಸೈನ್ಗೆ ಚೆನ್ನಾಗಿ ಕಾಣುತ್ತೆ. ಸೊ ನೋಡಿ, ಈ ರೀತಿ ಡಬಲ್ ಕ್ರೋಶೆ ಮಾಡಬೇಕಾಗುತ್ತೆ. ಎಷ್ಟು ಡಬಲ್ ಕ್ರೋಶೆ ಮಾಡಬೇಕಾಗುತ್ತೆ ಅಂದರೆ ಫೋರ್ ಡಬಲ್ ಕ್ರೋಶೆ ಮಾಡಬೇಕಾಗುತ್ತೆ. ನೋಡಿ, ಇಲ್ಲಿ ತರ್ಡ್ ಡಬಲ್ ಕ್ರೋಶೆನ ಮಾಡ್ತಾಯಿದ್ದೀನಿ. ಸೊ ನೋಡ್ಬೋದು, ತುಂಬ ಸಿಂಪಲ್ಲಾಗಿದೆ ಈ ಡಿಸೈನು. ನೋಡಿ, ನೀಡಲ್ ಮೇಲೆ ದಾರ ತೊಗೊಂಡು ಮತ್ತೆ ನೋಡಿ, ಸೊ ನೋಡಿ ಈ ರೀತಿ ಡಬಲ್ ಕ್ರೋಶೆ ಮಾಡಬೇಕಾಗುತ್ತೆ. ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಡಬಲ್ ಕ್ರೋಶೆ ಯಾವ ರೀತಿ ಇದೆ ಅಂತ. ನೋಡಿ, ಫೋರ್ ಡಬಲ್ ಕ್ರೋಶೆ ಮಾಡಬೇಕಾಗುತ್ತೆ. ಡಬಲ್ ಕ್ರೋಶೆ ಮಾಡಾದಮೇಲೆ ನೋಡಿ, ಒಂದು, ಎರಡು, ಮೂರು, ಮೂರು ಚೈನ್ನ ಮಾಡಬೇಕಾಗುತ್ತೆ, ಸಾಕಾಗುತ್ತೆ. ಆ ಮೂರು ಚೈನ್ ಗ್ಯಾಪಲ್ಲಿ ಕುಚ್ಚು ಬರುತ್ತೆ, ಕುಚ್ಚು ಕಟ್ಟಬೇಕಾಗುತ್ತೆ. ನೋಡಿ, ಮತ್ತೆ ಡಬಲ್ ಕ್ರೋಶೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಫೋರ್ ಡಬಲ್ ಕ್ರೋಶೆ ಬರುತ್ತೆ. ಸೊ ಈ ರೀತಿ ಇರುತ್ತೆ ಈ ಡಿಸೈನು. ಫಸ್ಟ್ ಸೀರೆಗೆ ಶುರು ಮಾಡಬೇಕಾದ್ರೆ ತ್ರೀ ಚೈನ್ ಹಾಕ್ಕೊಳ್ಳಿ, ಮತ್ತು next immediate double crochet, four double crochet ಮಾಡ್ಕೊಳ್ಳಿ, ಮತ್ತು three chain, again four double crochet. So ತುಂಬ ಸಿಂಪಲ್, ನೋ ಬೀಡ್ಸ್, ನಥಿಂಗ್, ಏನೂ ಇಲ್ಲ, ಯಾವ ಬೀಡ್ಸು ಯೂಸ್ ಮಾಡಲ್ಲ. ತುಂಬ ಸಿಂಪಲಾಗಿದೆ, ಬೇಗ ಫಿನಿಷ್ ಮಾಡ್ಬೋದು. ನೀವು ಸ್ಟಾರ್ಟಿಂಗಲ್ಲಿ ನೋಡಿದ್ರಲ್ಲ ಕೋನ್ ಥ್ರೆಡ್ಡು, ಅದು ಯೂಸ್ ಮಾಡ್ಕೊಂಡು ನೀವು ಮಾಡೋದ್ರಿಂದ ಕ್ರೋಶೆ ವರ್ಕ್ ಎಸ್ಪೆಷಲಿ ತುಂಬ ಫಾಸ್ಟಾಗೂ ನೀವು ಕಂಪ್ಲೀಟ್ ಮಾಡ್ಬೋದು. ಏನಕ್ಕೆ ರೀಸನ್ ಅಂದರೆ ಆರೆಳೆ ದಾರ ಸುತ್ಕೊಳ್ಳೋ ನೆಸೆಸಿಟಿನೂ ಇರಲ್ವಲ್ಲ. ಸೊ ಹಾಗಾಗಿ ಡೈರೆಕ್ಟ್ ಆ ಥ್ರೆಡ್ಡಿಂದನೇ ಯೂಸ್ ಮಾಡ್ಬೋದು. ಒಂದು ಒಂದೆಳೆ ದಾರ ಇರುತ್ತೆ, ತಿಕ್ನೆಸ್ ಇರುತ್ತೆ, ಹಾಗಾಗಿ ಡೈರೆಕ್ಟಾಗಿ ನೀವು ಆ ಥ್ರೆಡ್ ಯೂಸ್ ಮಾಡಿಕೊಂಡು ಮಾಡ್ಬೋದು. ಸೊ ನೋಡಿ, ಈ ರೀತಿ ನೀವು ಮಾಡಬೇಕಾಗತ್ತೆ. ಸೊ ನೋಡಿ, ಈ ರೀತಿ ಇರುತ್ತೆ. ಸೊ ಸೀರೆ ಪೂರ್ತಿ ಇದೇ ಥರ ಮಾಡ್ಕೊಳ್ಳಿ. ನೋಡಿ, one two three three chain ಆಯ್ತಲ್ವಾ. ಈ ತ್ರೀ ಚೈನ್ ಆದಮೇಲೆ ಇಮಿಡಿಯೇಟ್ ಡಬಲ್ ಕ್ರೋಶೆ ಮಾಡಬೇಕಾಗುತ್ತೆ. ಸೊ ದಾರ ಪ್ರಾಪರಾಗಿ ಸುತ್ಕೊಳ್ಳಿ ಲೆಫ್ಟ್ ಹ್ಯಾಂಡಲ್ಲಿ. ನೋಡಿ, ಈ ರೀತಿ ನೀಡಲ್ ಮೇಲೆ ದಾರ ತೊಗೊಂಡು ನೋಡಿ, ಮತ್ತು ದಾರ ತೊಗೊಂಡು ಎರಡು ಲೂಪ್ ಕಾಣಿಸುತ್ತೆ ನಿಮಗೆ, ಎರಡರಲ್ಲಿ ಒಂದು ಸತಿ ಪಾಸ್ ಮಾಡಿ ನೋಡಿ, ಮತ್ತೆ ಇನ್ನೆರಡು ಇರುತ್ತೆ, ಇನ್ನೆರಡರಲ್ಲಿ ಒಂದು ಸತಿ ಲೂಪಲ್ಲಿ ಪಾಸ್ ಮಾಡಿ, ಅಷ್ಟೇ ಆಯಿತು. ನೋಡಿ, simple double crochet. So four double crochet work ಮಾಡಬೇಕಾಗುತ್ತೆ ಈ ಡಿಸೈನ್ಗೆ. ಸೊ ತುಂಬ ಸಿಂಪಲಾಗಿದೆ. ಮತ್ತೆ ಇನ್ನೊಂದ್ಸಲ ಡಿಸೈನ್ ಎಕ್ಸ್ಪ್ಲೇನ್ ಮಾಡ್ತೀನಿ. ಸ್ಟಾರ್ಟಿಂಗಲ್ಲಿ ಸೀರೆಗೆ ವರ್ಕ್ ಮಾಡಬೇಕಾದ್ರೆ ತ್ರೀ ಚೈನ್ ಹಾಕ್ಕೊಳ್ಳಿ, next immediate double crochet, four double crochet ಮಾಡಿ, again three chain, four double crochet. So ಈ ರೀತಿ ಇರುತ್ತೆ ಡಿಸೈನ್. ಇದು ತುಂಬ ಸಿಂಪಲಾಗಿದೆ. ಸೊ ಮತ್ತು ಲಾಸ್ಟಲ್ಲಿ ನೀವು ಕುಚ್ಚು ಕಟ್ಟಬೇಕಾಗುತ್ತೆ, ಬೇಬಿ ಕುಚ್ಚು. ಸೊ ಅದೇ ಬೋರಿಂಗ್ ಬೇಬಿ ಕುಚ್ಚು ಕಟ್ಟಿ ಕಟ್ಟಿ ಬೋರ್ ಆಗಿದ್ದರೆ ಸೊ ಈ ರೀತಿ ಒಂದು ಡಿಸೈನ್ನ ಟ್ರೈ ಮಾಡಿ. I hope ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಸೊ ಡಿಫ್ರೆಂಟಾಗಿ ಏನಾದರೂ ಟ್ರೈ ಮಾಡಿ, ಸೇಮ್ ಡಿಸೈನ್ನೇ ಮಾಡೋಕ್ಕೆ ಹೋಗಬೇಡಿ. ಸೊ ಡಿಫ್ರೆಂಟ್ ಡಿಫ್ರೆಂಟ್ ಈ ರೀತಿಯಾಗೂ ಒಂದು ಡಿಫ್ರೆಂಟ್ ಟ್ರೈ ಮಾಡಿ ನೋಡಿ. ಸೊ ಎಲ್ಲ ನಿಮ್ಮ ಕ್ರಿಯೇಟಿವಿಟಿ ಮೇಲೆ ಹೋಗುತ್ತೆ. ಸೊ ನೀವು ಯಾವ ರೀತಿ ಮಾಡ್ತೀರೋ ಆ ಥರ. ಸೊ ನೋಡಿ, ಇನ್ನಷ್ಟು ಡಿಸೈನು ಹೈಲೈಟ್ ಆಗುತ್ತೆ, ಇನ್ನೂ ಚೆನ್ನಾಗಿ ಕಾಣುತ್ತೆ. ನೋಡಿ, ಈ ಥರ ಡಬಲ್ ಕ್ರೋಶನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ನೋಡಿ, ಫೋರ್ ಡಬಲ್ ಕ್ರೋಶೆ ಮಾಡಬೇಕಾಗುತ್ತೆ. ನಿಮಗೆ ಈಗಾಗಲೇ ಗೊತ್ತಾಗಿರಬೇಕು ಅಂದ್ಕೊತೀನಿ ಇದು ಈ ಡಿಸೈನ್ ಯಾವ ರೀತಿ ಮಾಡೋದು ಅಂತ. ಸೊ ನೋಡಿ, ಈ ರೀತಿ ನೀವು ವರ್ಕ್ ಮಾಡಬೇಕಾಗುತ್ತೆ ಸೀರೆ ಪೂರ್ತಿ. ಸೊ ತುಂಬ ಸಿಂಪಲ್ ಇದೆ. ಆ ಗ್ಯಾಪ್ ಇದೆಯಲ್ಲ, ಆ ಗ್ಯಾಪಲ್ಲಿ ನೀವು ತ್ರೀ ಚೈನ್ ಗ್ಯಾಪ್ ಬರುತ್ತಲ್ವ, ತ್ರೀ ಚೈನ್ ಗ್ಯಾಪಲ್ಲಿ ಕುಚ್ಚು ಕಟ್ಟಬೇಕಾಗುತ್ತೆ. ಸೊ ಕುಚ್ಚು ಕಟ್ಟೋದು ಬಂದು ಸಿಲ್ಕ್ ಥ್ರೆಡ್ಡಲ್ಲೇ. ಇದು ಬೇಸ್ ಲೈನ್ ಬಂದು ಕ್ರೋಶೆ ವರ್ಕು ಕೋನ್ ಥ್ರೆಡ್ ತೋರಿಸಿದ್ನಲ್ಲ ನಿಮಗೆ ಸ್ಟಾರ್ಟಿಂಗಲ್ಲಿ, ಅದನ್ನು ಯೂಸ್ ಮಾಡ್ಕೊಂಡು ಮಾಡಿ. ಸೊ ಬೇಗನೂ ಫಿನಿಶ್ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ. ಫಸ್ಟ್ ಬೇಸ್ ಲೈನು ಶಾರ್ಟಾಗಿ ಮಾಡಿ ಡಬಲ್ ಕ್ರೋಶೆ. ಸೊ ನೋಡೋಕ್ಕೂ ಚೆನ್ನಾಗಿ ಕಾಣುತ್ತೆ. ತುಂಬ ಲೆಂತ್ ಮಾಡಬೇಡಿ, because ಕುಚ್ಚು ಕಟ್ತೀವಲ್ಲ ನೆಕ್ಸ್ಟ್ ಸ್ಟೆಪ್ಪಲ್ಲಿ, ಸೊ ಹಾಗಾಗಿ ಸೊ ಲೆಂತಿ ಮಾಡಬೇಡಿ. ಸೊ ನೋಡಿ, ಈ ಥರ ಸೀರೆ ಪೂರ್ತಿ ಮಾಡಿ. ಇದು ಸಿಂಗಲ್ ಕಲರ್ ಆಗಿತ್ತು, ಹಾಗಾಗಿ ನಾನು ಸಿಂಗಲ್ ಕಲರೆಲ್ಲ ಮಾಡಿದ್ದೀನಿ. ಸೊ ನೋಡಿ, ಇಲ್ಲಿ ಕುಚ್ಚು ಕಟ್ಟೋದು ಹೇಗೆ ಅಂತ ಇಲ್ಲಿ ತೋರಿಸಿದ್ದೀನಿ. ಇನ್ ಕೇಸ್ ಯಾರಿಗಾದ್ರೂ ಗೊತ್ತಿಲ್ಲ ಅಂದರೆ ನೀವು ನೋಡ್ಬೋದು. ಸೊ ನೋಡಿ, ಈ ಥರ ಸೇಫ್ಟಿ ಪಿನ್ ಯೂಸ್ ಮಾಡ್ತೀನಿ ನಾನದು ನನ್ನ ಓನ್ ಟ್ರಿಕ್ ಅದು ಆ್ಯಕ್ಚುಲಿ ನಾನು ಈ ರೀತಿಯೇ ಕಟ್ಟೋದು. ಸೊ ಒಂದು ಅರವತ್ತೇಳೆ ದಾರ ತೊಗೊಂಡಿದ್ದೀನಿ, ಸುತ್ಕೊಂಡಿದ್ದೀನಿ. ಯಾವ್ದಾದ್ರು ಕಾರ್ಡ್ಬೋರ್ಡ್ ಇರುತ್ತಲ್ಲ, ಸೊ ಅದಕ್ಕೆ ಲಾಂಗ್ ಇದು, ಅದಕ್ಕೆ ಸುತ್ತಕೊಂಡು ನೀವು ರೆಡಿ ಮಾಡ್ಕೋಬೋದು. ಸೊ ನೆಕ್ಸ್ಟ್ ನೋಡಿ, ಒಂದು ಅರವತ್ತೇಳೆ ದಾರ ತೊಗೊಂಡಿರೋದು ಡಬಲ್ ಆದರೆ ನಿಮಗೆ ಥಿಕ್ನೆಸ್ ಬರುತ್ತೆ ಕುಚ್ಚು. ನೆಕ್ಸ್ಟ್ ಝರಿ ಥ್ರೆಡ್ ಇರುತ್ತಲ್ಲ, ಆ ಝರಿ ಥ್ರೆಡ್ಡಲ್ಲಿ ಜಸ್ಟ್ ಈ ಥರ ಸುತ್ತಕೊಂಡ್ರೆ ಆಯಿತು, ಕಟ್ಟಿದ್ರೆ ಬೇಬಿ ಕುಚ್ಚು ರೆಡಿ ಆಗುತ್ತೆ. ನೋಡಿ, ತುಂಬ ಸಿಂಪಲ್ಲಾಗಿ ನಾನು ಈ ರೀತಿಯೇ ಕಟ್ಟೋದು ಕುಚ್ಚು. ಸೊ ನೀವು ಟ್ರೈ ಮಾಡಿ, ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಇದೊಂದು ಹೊಸ ರೀತಿ ಆಗಿ ಕುಚ್ಚು ಕಟ್ಟೋದು ನೋಡಿ, ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಸೊ ನೋಡಿ, ಯಾವ ಸೈಜಿಗೆ ಬೇಕೋ, I mean ಲೆಂತ್ಗೆ ನೀವು ಕಟ್ ಮಾಡ್ಕೊಬೋದು, ಉದ್ದ ಹೆಚ್ಚು ಕಮ್ಮಿ ಮಾಡ್ಕೊಬೋದು. ಸೊ ಈ ರೀತಿ ನೀವು ಕಟ್ಟಬೇಕಾಗತ್ತೆ. ಬ್ಯಾಕ್ ಸೈಡು ನೀವು ನಾಟ್ ಮಾಡಿ, ಸೊ that ಅದು ಸ್ಟಿಫಾಗಿರುತ್ತೆ. ಆಮೇಲೆ ಲಾಸ್ಟಲ್ಲಿ ಏನು ಮಾಡಿ ಅಂದರೆ, ಎಲ್ಲ ನಾಟ್ ಮಾಡಾದ್ಮೇಲೆ ನಾಟ್ ಆದಮೇಲೆ ನೀವು ಫ್ಯಾಬ್ರಿಕ್ ಗ್ಲೂ ಸಿಗುತ್ತೆ, ಅದರಿಂದ ಸ್ಟಿಕ್ ಮಾಡಿದ್ರೆ ರೆಡಿ ಆಗುತ್ತೆ. ನೋಡಿ, ಬೇಬಿ ಕುಚ್ಚು ರೆಡಿ ಆಯಿತು. ಸೊ ಇನ್ ಕೇಸ್ ಯಾರಿಗಾದ್ರೂ ಗೊತ್ತಿಲ್ಲ ಅಂದರೆ ಶೇರ್ ಮಾಡಿ ಅಂತ ಕೇಳ್ತಾಯಿದ್ರು. ಸೊ ಹಾಗಾಗಿ ಇಲ್ಲಿ ಕುಚ್ಚು ಯಾವ ರೀತಿ ಕಟ್ತೀನಿ ಅಂತ ತೋರಿಸಿದ್ದೀನಿ ಇಲ್ಲಿ. ಸೊ ನೋಡಿ, ಈ ರೀತಿ ಇರುತ್ತೆ ಫೈನಲ್ ಲುಕ್ಕು. ನೋಡ್ಬೋದು ಯಾವ ಥರ ಕಾಣ್ತಾಯಿದೆ ಅಂತ, ತುಂಬ ಚೆನ್ನಾಗಿ ಕಾಣ್ತಾಯಿದೆ. ನಿಮ್ಗೇನಾದರೂ ಕಲರ್ ಡಬಲ್ ಕಲರ್ ಇದ್ದರೆ ಕಾಂಟ್ರಾಸ್ಟಲ್ಲೂ ಯೂಸ್ ಮಾಡ್ಬೋದು. ಸಿಂಗಲ್ ಕಲರ್ ಕಲರ್ ಇತ್ತು, ಹಾಗಾಗಿ ನಾನು ಸೇಮ್ ಯೂಸ್ ಮಾಡಿದ್ದೀನಿ. I hope ಇಷ್ಟ ಆಯಿತು ಅಂದ್ಕೊತೀನಿ. Thank you for watching. Bye.